ಇಲ್ಲಿ ತಾವೆಲ್ಲ 4 ಸಂಘಟನೆಗಳ ಮೂಲಕ ನಾವು ನೀವು ಮುಖಾಮುಖಿಯಾಗಿದ್ದೇವೆ. ಒಂದು ಸಾಹಿತ್ಯ ಏನ್ ಮಾಡಬಲ್ದು ಅಂದ್ರೆ ಕೂಡಿಸುವ ಕೆಲಸ, ಸಾಹಿತ್ಯದ ಕೆಲಸ ಕೂಡಿಸುವ ಕೆಲಸ. ಯಾರೋ ಗೆರಿ ಎಳಿತಾರ, ಯಾರೋ ಬಣ್ಣ ತುಂಬ್ತಾರ, ಯಾರೋ ಆ ಚಿತ್ರ ಒಯ್ದು ಹಚ್ತಾರ. ಬಣ್ಣ ತಯಾರು ಮಾಡಿದವ್ರು ಯಾರೋ, ಹಾಡಿ ತಯಾರು ಮಾಡಿದವ್ರು ಯಾರೋ, ಎಲ್ಲ ಕೂಡಿ ಒಂದು ಕಲಾಕೃತಿ ಆಗ್ತೈತಿ. ಅಂದ್ರೆ ಇಲ್ಲಿ ಒಂದು ಸಂದೇಶ ಏನಂದ್ರೆ, ಸಾಮಾಜಿಕವಾಗಿ ನಾವು ಒಬ್ಬರ ಮೇಲೆ ಒಬ್ಬರು ಋಣಭಾರದಲ್ಲೇ ಇದ್ದೇವೆ. ಒಂದು ಕಲೆ ಅನ್ನೋದು ನಮ್ಮನ್ನು ಮತ್ತೆ ಇಲ್ಲಿ ಕೊಡುವಂಗೆ ಮಾಡಿದ್ರಿ, ಅಂದ್ರೆ ನಿಮ್ಮ ಶ್ರಮ ಬಹಳ. ಯಾಕಂದ್ರೆ ಸಂಘಟನೆ ನನಗೆ ಗೊತ್ತು ಎಷ್ಟು ಕಷ್ಟದ ಅಂತ. ನಾವೆಲ್ಲರೂ ಕೂಡ ನಿಮಗೆ ಋಣಿಯಾಗಿದ್ದೇವೆ. ಅಂದ್ರೆ ಶ್ರೀಗಳ ಅಂದ್ರೆ ದೈವಿ ಸನ್ನಿಧಾನದ ಒಂದು ಸಾನ್ನಿಧ್ಯದಲ್ಲಿ ನೀವು ಈ ಒಂದು ಸಂದೇಶವನ್ನ, ಸಮಾಜಮುಖಿ ಸಂದೇಶವನ್ನ ಅರ್ಪಿಸಿದ್ದೀರಿ. ಹೇಳಲಿಕ್ಕೆ ಬಹಳಷ್ಟು ಮುಖಗಳಿವೆ, ಅದನ್ನು ನಾವು ನೀವು ಕೂಡ ಈ ಸಂವಾದದಲ್ಲಿ ಚರ್ಚೆ ಮಾಡೋಣ. ತಾವು ನಮಗೆ ಇಲ್ಲಿ ವೇದಿಕೆಯನ್ನು ಒದಗಿಸಿದ್ದಕ್ಕೆ ನಾವು ಮೂವರು ತಮಗೆ ಋಣಿಯಾಗಿದ್ದೇವೆ. ನಮಸ್ಕಾರ.
ಅಂತ ರಿಟೈರ್ಡ್ ಪ್ರಿನ್ಸಿಪಾಲ್. ಸಿನಿಮಾ ನೋಡಾಕ ಬರೋಕ್ಕಿಂತ ಮೊದಲು ಸಿನಿಮಾದ ಬಗ್ಗೆ ಕಲ್ಪನೆನೇ ಬೇರೆ ಇತ್ತು. ಈಗ ಸಂಪೂರ್ಣ ಪರಿವರ್ತನೆ ಆದಂಗ ಅನಿಸ್ತಾ ಇದೆ ನಮಗೆ. ನನಗೆ ಬಾಲ್ಯ ಜೀವನದ ನೆನಪಾಯಿತು. ಚಿಕ್ಕವಿದ್ದಾಗ ಈ ತರ ಎಲ್ಲ ಸೀನ್ಸ್ ನೋಡ್ತಿದ್ವು. ಈ ಪಕ್ಷಿಗಳ ಕಲರವ, ಇದರಲ್ಲಿ ಮ್ಯೂಸಿಕ್ ಏನಿದೆಪ್ಪ ಅಂದ್ರೆ ಪಕ್ಷಿಗಳ ಕಲರವ ಇದೆ. ಆಮೇಲೆ ಸಹಜ ಜೀವನ ಇದೆ ಈ ಚಿತ್ರದಲ್ಲಿ. ಚುರುಮುರಿ ಅವ್ರ ನಟನೆ ಎಂತ ವಂಡರ್ಫುಲ್ ಮಾಡಿದಾರೆ ಹಡಪದನವರು, ವಂಡರ್ಫುಲ್ ಆಕ್ಟಿಂಗ್. ಇಂಥ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಬೆಳಗಾವದವರು ಇಲ್ಲೇ ಇದ್ದವ್ರನ್ನ ಇದು ಡೈರೆಕ್ಷನ್ ಮಾಡ್ತಾರೆ ಅಂದ್ರೆ, ಉತ್ತರ ಕರ್ನಾಟಕದವರು ಡೈರೆಕ್ಷನ್ ಇಷ್ಟು ಚೆನ್ನಾಗಿ ಮಾಡ್ತಾರೆ ಅಂದ್ರೆ, ನನಗೆ ಸಂಸ್ಕಾರ ಫಿಲ್ಮ್ ನೋಡಿದ್ದೆ ಕಾಲೇಜಿಗಿದ್ದಾಗೆ, ಗಿರೀಶ್ ಕಾರ್ನಾಡ್ ಅವ್ರು ಮಾಡಿದ್ರು. ಆ ಫಿಲ್ಮ್ ನೆನಪಾತ ನನಗೆ ಖರೆ ಅಂದ್ರೆ. ಎಲ್ಲಿ ತಪ್ಪಿಲ್ಲ. ಚಿತ್ರ ನಿರ್ದೇಶನ ಮಾಡುವಲ್ಲಿ ಬಹಳ ಕಾಳಜಿ ವಹಿಸಬೇಕಾಗುತ್ತೆ. ನೋಡಿ, ಎಲ್ಲಿ ತಪ್ಪಿಲ್ಲ. ಶರಣರ ವಚನ ತಗೋತಾರೆ, ಜಾನಪದ ಹಾಡ ಒಂದ್ ಕಡೆಯಿಂದ ಹಾಡಿಸ್ತಾರೆ. ನೋಡಿ, ಒಬ್ಬ ಟಾಟಾ ಬಿರ್ಲಾ ಅಂತ ಮನೆಯಲ್ಲಿದ್ದು ಇಷ್ಟು ಸುಖ ಅನುಭವಿಸುವುದು ಅವನು ತನ್ನ ಜೀವನದಲ್ಲಿ. ಇಲ್ಲಿ ನನಗೆ ಆತ್ಮನಿರ್ಭರ ಭಾರತ ಸಹಿತ ಕಣಿತು. ಅವ ನೋಡಿ ಸ್ವಾಭಿಮಾನದಿಂದ ತನ್ನ ಮನೆ ಬಿಟ್ಟು ಹೊರಗಡೆ ಬಂದು ತಾನು ದುಡಿದು ಬದುಕು ಸಾಗಿಸ್ತಾನೆ.
ಆದ್ರೆ ವೈಭವೀಕರಣ ಯಾವಾಗ ಬರ್ತಲ್ಲ, ಸಾಹಿತಿ ಬಂದು ನಿನ್ನ ಬಗ್ಗೆ ಪುಸ್ತಕ ಬರ್ತಾನ ಅಂದ್ಕೊಳ್ಳಿ, ಬದಲಾವಣೆ ಆಗಿಬಿಡ್ತಾನೆ. ಸುಳ್ಳು ಹೇಳಿ ಆದ್ರೂ ನಾನು ಪ್ರಸಿದ್ಧ ಆಗಬೇಕು. ಇದು ಎಲ್ಲರ ಬದುಕಿನಲ್ಲಿ ಇದೆ ಅನ್ಸುತ್ತೆ ನನಗೆ, ಬಹಳ ಜನರ ಬದುಕಿನಲ್ಲಿ ಇದೆ ಇದು. ಮಹಿಳಾ ಸಮಾಜ ಇಲ್ಲಿ ಬಹಳ ಜನ ನಮ್ಮ ಮಾತೆಯರು ಇದ್ದಾರೆ, ಅಕ್ಕ ತಂಗಿಯರಿದ್ದಾರೆ. ನನಗೆ ಅನಿಸಿದ್ದು ಒಂದು ಸಂದೇಶ ಅಂದ್ರೆ, ನಾವು ಮಕ್ಕಳನ್ನ ಹೆಂಗ್ ಬೆಳೆಸಬೇಕು ಅನ್ನೋದು ಕಲ್ಕೋಬೇಕಿದ್ರಲ್ಲೇ. ನಾವು ಬರೇ ಕಂಪ್ಯೂಟರ್ ಸೈನ್ಸ್ ಮಾಡಿಸಿದ್ವು, BE ಮಾಡಿಸಿದ್ವು, ಅಮೇರಿಕ ಕಳಿಸುವಂತ ಮಕ್ಕಳು ಸಾಕು ನಮಗೆ. ನಮ್ಮ ಮಕ್ಕಳು ಇಲ್ಲೇ ಇರಬೇಕು, ನಮ್ಮ ಮನೆಯಲ್ಲಿ ಬೇಡ, ನಮ್ಮ ಮಕ್ಕಳು ಭಾರತದಲ್ಲೇ ಇರಬೇಕು, ನಮ್ಮ ಉಪಯೋಗಕ್ಕೆ ಬರಬೇಕು. ಇದು ಸಿನಿಮಾದ ಮುಖ್ಯ ಸಂದೇಶ ನನಗನ್ಸುತ್ತೆ. ನೋಡಿ, ಅವ ಚುರುಮುರಿ ಮಾರವ ಕೊನೆಗೆ ಸತ್ಯ ಹೇಳಕ್ ಬಂದ್ರು ಕೇಳೋರು ಇಲ್ಲ. ಸತ್ಯ ಹೇಳಕ್ ಬಂದ್ರು ಆ ತಾಯಿ ತೀರ್ಕೊಂಡಿರ್ತಾಳೆ, ಆ ತಾಯಿಗೆ ಹೇಳಕ್ ಬಂದಿರ್ತಾನವ, ಅದು ಕೇಳೋರಿಲ್ಲ. ತಾಯಿಗೂ ಹೇಳ್ಬೇಕಂತಿರ್ತೆ, ಅವಾಗ ಭೇಟಿಯಾಗಿರಲ್ಲ. ಅಲ್ಲಿ ಉಳಿದವ್ರಿಗೆ ಹೇಳ್ಬೇಕಂದ್ರೂ ಏ ಇಲ್ಲಿ ವ್ಯಾಪಾರ ಮಾಡಕತ್ತಿ ಅಂದ್ರೆ ಸತ್ತವ್ರ ಮನೆ ಮುಂದೆ ಅವ್ರೆಲ್ಲರೂ ಕೂಡ ಕಳಿಸ್ಕೊಡು. This is called direction actually. ನಿರ್ದೇಶನ ಅಂದ್ರೆ ಇದಕ್ಕಂತಾರೆ. ಅದಕ್ಕೆ ನಾನು ಪ್ರಥಮವಾಗಿ ನನ್ನ ಮಾತೃ ಸ್ವರೂಪಿಗಳಾದ ನೀಲಗಂಗಾ ಚರಂತಿಮಠ್ರಿ ಅಂತ ವಂಡರ್ಫುಲ್ ಬರ್ದಿರಿ. ನಾನು ಸುಮಾರು ಸಲ ನೋಡ್ತಿದ್ದೆ, ಫಂಕ್ಷನ್ ಬಂದಾಗ ಎಲ್ಲೋ ಮೂಲ್ಯಾಕ ಹೋಗ್ತಿದ್ರು ಹೋಗ್ತಿದ್ರು, ನಾನು ಮಾತಾಡ್ತಿದ್ದಲ್ಲ, ಹೋಗ್ಬಿಡ್ತಿದ್ದೆ ಸುಮ್ಮನೆ. ಇವತ್ತು ನಿಮ್ಮ ಮಹತ್ವ ನಮ್ಗೆ ಗುರ್ತಾಯ್ತು ಮೇಡಮ್. ನೀವು ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಮಾಡಿದಕ್ಕಿಂತಲೂ ದೊಡ್ಡ ಕೆಲಸ ಇಲ್ಲಿ ಮಾಡಿದ್ರು, ನಮ್ಮ ಮನಸ್ಸಿಗೆಲ್ಲ ನೀವು ತಂದಿರಿ. ಅದೇ ರೀತಿ ಇವು ಮೂರು ಮಂದಿ ನಿಮ್ಮಲ್ಲಿ ಯೂಸುವಲಿ ಹೇಳ್ತಿರ್ತಾರೆ ರಾಣಿಯರ ತಿಳ್ಕೊಂಡು, ನಮ್ಮ ಬೆಳಗಾವಿನ ರಾಣಿಯರು ಇದ್ದಂಗ ಇವರು. ಮೂರು ಮಂದಿ ನೋಡ್ರು, ಒಬ್ರು ಬರೆದ್ರು, ಒಬ್ರು ಡೈರೆಕ್ಷನ್ ಕೊಟ್ಟರು, ಒಬ್ರು ಆಡಿ ತೋರಿಸಿದ್ರು. ಅವ್ರಿಗೆಲ್ಲರಿಗೂ ನಮ್ಮ ಎಲ್ಲರ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ಹೇಳಿ ನಮ್ಮ ಮಾತು. ನಮಸ್ಕಾರ.